ಎ ಎನ್ ಎಂಆರ್ ನ್ಯೂಸ್ಗೆ ಸ್ವಾಗತ ಪಿ ವಿ ಆರ್ ಸಿಲ್ಕ್ಸ್ ಶೋರೂಮ್ ಚಿಂತಾಮಣಿ ಈ ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ ಬನಾರಸ್ ಸ್ಯಾರಿ ಚಂದೇರಿ ಸ್ಯಾರಿ ಸಂಬಲ್ಪುರಿ ಸ್ಯಾರಿ ಪೂಚಂಪಲ್ಲಿ ಸ್ಯಾರಿ ಕಲಂಕಾರಿ ಸ್ಯಾರಿ ಮಿಕ್ಸ್ ಮೈಸೂರು ಸಿಲ್ಕ್ ವಿಶಾಲ್ ವಿಪುಲ್ ಜಾರ್ಜೆಟ್ ಸೀರೆಗಳು ಶಿಪೆನ್ ಸೀರೆಗಳು ಲೆಹರಿಯಾ ಸ್ಯಾರಿ ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ ಖಾದಿ ಕಾಟನ್ ಸೀರೆ ಚಂದೇರಿ ಕಾಟನ್ ಲೆನಿನ್ ಕಾಟನ್ ಗದ್ವಾಲ್ ಕಾಟನ್ ಕಲಂಕಾರಿ ಕಾಟನ್ ಉಪ್ಪಾಡ ಮಂಗಳಗಿರಿ ಕಾಟನ್ ಇಕ್ಕತ್ ಕಾಟನ್ ಜ್ಯೂಟ್ ಜಾರ್ಜೆಟ್ ಸೀರೆಗಳು ವೆಲ್ವೆಟ್ ಸೀರೆಗಳು ಆರ್ಗಂಜಾ ಸೀರೆಗಳು ಕ್ರೇಪ್ ಸೀರೆಗಳು ವೆಂಕಟಗಿರಿ ಕಾಟನ್ ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್ ಲೆಹೆಂಗಾ ಅನಾರ್ಕಲಿ ಸೂಟ್ ಚೂಡಿದಾರ್ ಪಟಿಯಾಲ ಸೂಟ್ घाघरा चोली परल ड्रेस टॉप्स गाउन्स शर्ट एंड टॉप्स लेगिंग्स जींस अंडर जींस टॉप से रिलेटेड अंत एला वैरायटी ड्रेस सहु उपलब्ध ಇದೆ ಸಂಪರ್ಕಿಸಿ ಪಿವಿಎಸ್ಲ್ ಶೋರೂಂ ಶಿಡ್ಲಗಟ್ಟರಸ್ತೇ ಭಾಗ್ಯಪಲ್ಲಿಯರ ತದ ಸಮೀಪ 35ನೇ ವಾರ್ಡ್ ತಿಮಸಂದ್ರ ಚಿಂತಾಮಣಿ ಭಾರತ ಮಾತಾ ಕಿ ಜೈ ಸನಾತನ ಹಿಂದೂ ಧರ್ಮ ಕಿ ಜೈ ಸಿಂಧೂರ ಎಂಬ ಬಹಳ ಅದ್ಭುತವಾದ ಹೆಸರಿನೊಂದಿಗೆ ನಿನ್ನೆ ರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷ ಬಹಳ ಒಂದು ಸುಮುಹೂರ್ತದಲ್ಲಿ ಭಾರತ ದೇಶ ಶತ್ರು ರಾಷ್ಟ್ರವಾದಂತಹ ಪಾಕಿಸ್ತಾನದ ಜೊತೆಗೆ ಯಾರು ನಮ್ಮ ಹಿಂದೂ ಧರ್ಮ ವಿರೋಧಿಗಳಿದ್ರು ಉಗ್ರಗಾಮಿಗಳಿದ್ರು ಅವ್ರನ್ನ ಸಂಹಾರ ಮಾಡಲಿಕ್ಕಾಗಿ ಯುದ್ಧವನ್ನು ಘೋಷಣೆ ಮಾಡಿ ಆರಂಭ ಮಾಡಿದೆ ನಮ್ಮ ದೇಶ ಸನಾತನ ಹಿಂದೂ ಧರ್ಮ ಅಖಂಡ ಭಾರತ ಅಖಂಡ ಭಾರತದ ಭೂಪಟವನ್ನು ನೋಡಿದರೆ ಇವತ್ತು ಅಖಂಡ ಭಾರತವಾಗಿಲ್ಲ ಮತ್ತೆ ಅಖಂಡ ಭಾರತವಾಗಿ ಭಾರತ ಮಾತೆ ವಿರಾಜಮಾನರಾಗಬೇಕು ಅದಕ್ಕಾಗಿ ಈ ಈ ಯುದ್ಧದಲ್ಲಿ ಸಂಪೂರ್ಣವಾಗಿ ನಮ್ಮ ದೇಶದ ಸೈನಿಕರಿಗೆ ಜಯ ಆಗಬೇಕು ಈ ಒಂದು ದೃಷ್ಟಿಯಿಂದ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ತು ಅಸಂಘಟಿತ ಪುರೋಹಿತರ ಸಂಘಟನೆ ಮಂದಿರ ಮಹಾಸಂಘದ ಸಂಘಟನೆ ನಮ್ಮ ಮೋಹನ್ ಮೋಹನ್ರವರು ನಮ್ಮ ಜೊತೆಗಿದ್ದಾರೆ ಹಾಗೆ ನಮ್ಮ ಮಹೇಶ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ ನಾವೆಲ್ಲ ಒಟ್ಟಾಗಿ ಚರ್ಚಿಸಿ ಲೋಕ ಕಲ್ಯಾಣಾರ್ಥವಾಗಿ ದೇಶದ ಸೈನಿಕರಿಗೆ ಶಕ್ತಿ ಬರಬೇಕು ನಮ್ಮ ಶತ್ರು ದಮನವಾಗಬೇಕು ಈ ಒಂದು ದೃಷ್ಟಿಯಿಂದ ವೇದದಲ್ಲಿ ಮನ್ಯು ಸೂಕ್ತ ಅನ್ನುವಂಥ ಬಹಳ ಪರಮ ಪವಿತ್ರವಾದಂತಹ ಒಂದು ವೇದ ಮಂತ್ರ ಇದೆ ಈ ಒಂದು ವೇದ ಮಂತ್ರವನ್ನ ಇಡೀ ರಾಜ್ಯದಲ್ಲಿ ಎಲ್ಲ ದೇವಸ್ಥಾನಗಳು ಎಲ್ಲ ಅರ್ಚಕರು ಎಲ್ಲ ಪುರೋಹಿತರು ಮುಜರಾಯಿ ದೇವಸ್ಥಾನ ಆಗಿರ್ಬೋದು ಖಾಸಗಿ ದೇವಸ್ಥಾನ ಆಗಿರ್ಬೋದು ಎಲ್ಲ ಕಡೆಯಲ್ಲೂ ಸಹ ಈ ಒಂದು ಜಪವನ್ನ ಇವತ್ತಿನಿಂದ ರಾಷ್ಟ್ರದ ಸೈನಿಕರ ಶಕ್ತಿಗಾಗಿ ಸೈನಿಕರಿಗೆ ಶಕ್ತಿ ಬರಬೇಕು ಈ ಒಂದು ದೃಷ್ಟಿಯಿಂದ ಈ ಒಂದು ಜಪವನ್ನ ಎಲ್ಲರೂ ಪುರೋಹಿತರು ಅರ್ಚಕರು ಮನೆ ಮನೆಗಳಲ್ಲಿ ಮಾಡಬೇಕು ಅನ್ನುವಂತ ಒಂದು ಪ್ರಾರ್ಥನೆಯನ್ನ ನಾವೆಲ್ಲ ಸಂಘ ಸಂಸ್ಥೆಯ ಪರವಾಗಿ ನಾನು ಮಾಡ್ತಾ ಇದ್ದೇನೆ ಮನ್ಯು ಸೂಕ್ತ ಪೂರ್ಣ ಬರುವಂತಹ ಪುರೋಹಿತರು ಪೂರ್ತಿ ಮನ್ಯು ಸೂಕ್ತವನ್ನು ಪಾರಾಯಣ ಮಾಡಿ ಅದಿಲ್ಲದೆ ಹೋದರೆ ಕೊನೆಯಲ್ಲಿ ಒಂದು ಋಕ್ ಮಂತ್ರ ಇದೆ ಸಂಸೃಷ್ಟಂ ಧನಮಂ ಸರುಣಶ್ಚ ಮನ್ಯು ಭಿ ದಾ ಹೃದಯೇಶೋ ಶತ್ರುವ ಪರಾಜಿತಾಸೋ ಅಪ ನಿಲಯಂತ ಅನ್ನುವಂತಹ ಒಂದು ಮಂತ್ರ ಶತ್ರುವಃ ಪರಾಜಿತಾಸ ಅದರಲ್ಲಿ ನಮಗೆ ಅರ್ಥ ಆಗಿರ್ತದೆ ಈ ಒಂದು ಮಂತ್ರವನ್ನು ಒಂದು ಕೋಟಿ ಜಪ ನಾವು ಮಾಡಬೇಕು ಇವತ್ತಿನಿಂದ ಆರಂಭ ಮಾಡೋಣ ನಮ್ಮ ಕರ್ನಾಟಕ ಕರ್ನಾಟಕದಾದ್ಯಂತ ಎಲ್ಲ ಮಠ ಮಾನ್ಯಗಳಲ್ಲೂ ಎಲ್ಲ ದೇವಸ್ಥಾನಗಳಲ್ಲೂ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲೂ ಈ ಒಂದು ಮಂತ್ರದ ಜಪ ಅವರವರ ಪುರೋಹಿತರು ಮನೆಗಳಲ್ಲಾದರೂ ಆಗ್ಬೋದು ಈ ಒಂದು ಜಪವನ್ನು ಮಾಡಬೇಕು ಪ್ರತಿ ಜಿಲ್ಲೆ ಪ್ರತಿ ತಾಲೂಕಿನಲ್ಲಿ ನಮ್ಮ ಅರ್ಚಕ ವೃಂದ ಇದೆ ಅವರವರೇ ಒಂದು ತಂಡವನ್ನು ಮಾಡಿಕೊಂಡು ಎಷ್ಟೆಷ್ಟು ಜಪ ಆಗಿದೆ ಅಂತ ಸಂಖ್ಯೆಯನ್ನು ಇಟ್ಟುಕೊಳ್ಳಿ ಆ ಪ್ರಕಾರವಾಗಿ ನಾವು ಒಂದು ಕೋಟಿ ಜಪವನ್ನು ಮಾಡೋಣ ಇದು ಖಂಡಿತವಾಗಿ ನಮ್ಮ ದೇಶಕ್ಕೆ ಶಕ್ತಿ ಬರುತ್ತೆ ನಮ್ಮ ಸೈನಿಕರಿಗೆ ಇನ್ನೂ ಹೆಚ್ಚು ಶಕ್ತಿ ಬರುತ್ತೆ ಈ ಒಂದು ಮಂತ್ರದ ಪಾರಾಯಣದಿಂದ ಈ ಮಂತ್ರ ಬರದೇ ಇರೋರಿಗೆ ಇನ್ನೊಂದು ಶ್ಲೋಕ ಇದೆ ಸರ್ವಾ ಬಾಧಾ ಪ್ರಶಮನ ವೈರಿ ವಿನಾಶನಂ ಈ ಒಂದು ಶ್ಲೋಕ ಇದೆ ಈ ಒಂದು ಶ್ಲೋಕ ಪಾರಾಯಣವನ್ನು ಮಾಡ್ಬೋದು ಈ ಶ್ಲೋಕ ಪಾರಾಯಣಕ್ಕೆ ಪುರೋಹಿತರೇ ಮಾಡಬೇಕು ಅಂತೇನಿಲ್ಲ ಎಲ್ಲ ಹಿಂದೂ ಬಾಂಧವರು ಮಾತೆಯರು ಮಕ್ಕಳು ದೊಡ್ಡವರು ಎಲ್ಲರೂ ಸಹ ನಿಮ್ಮ ನಿಮ್ಮ ಮನೆಯಲ್ಲೇ ಈ ಒಂದು ಶ್ಲೋಕ ಸರ್ವಾಬಾಧ ಪ್ರಶಮನಂ ತ್ರೈಲೋಕ್ಯ ಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ ವೈರಿ ವಿನಾಶನಂ ಹಿಂದೂ ಧರ್ಮದ ವೈರಿಗಳು ಯಾರಿದ್ದಾರೋ ಅವರೆಲ್ಲರಿಗೂ ಸಹ ಇದು ಒಂದು ಉತ್ತರವಾಗಿರುತ್ತದೆ ಈ ಒಂದು ಮಂತ್ರದಿಂದ ಬಹಳ ವಿಶೇಷವಾದಂತಹ ಶಕ್ತಿ ನಮ್ಮ ಸೈನಿಕರಿಗೆ ಬರ್ತದೆ ಅದನ್ನ ದಯಮಾಡಿ ಎಲ್ಲ ಪುರೋಹಿತರು ಎಲ್ಲ ಪುರೋಹಿತರು ನಾನು ಕೈ ಮುಡಿದು ಪ್ರಾರ್ಥನೆ ಮಾಡ್ತೇನೆ ಈ ಒಂದು ಮಂತ್ರ ಪಠಣ ಇವತ್ತಿನಿಂದ ಆರಂಭ ಆಗಿ ಯುದ್ಧ ಜಯಿಸುವ ದಿನದವರೆಗೂ ನಾವು ಮಂತ್ರ ಪಠಣವನ್ನು ನಮ್ಮ ನಮ್ಮ ಮನೆಗಳಲ್ಲಿ ಭಾರತಾಂಬೆಯ ಭಾರತಾಂಬೆಗಾಗಿ ನಾವು ಪ್ರಾರ್ಥನೆ ಮಾಡಿ ಸನಾತನ ಹಿಂದೂ ಧರ್ಮಕ್ಕಾಗಿ ಈ ಮಂತ್ರ ಪಠಣವನ್ನು ಮಾಡೋಣ ಮಾತೆಯರು ಮಕ್ಕಳು ಮನೆಯಲ್ಲಿ ಸರ್ವಾಬಾಧ ಶ್ಲೋಕವನ್ನು ಪಾರಾಯಣ ಮಾಡಿ ಇನ್ನು ಲಲಿತಾ ಸಹಸ್ರನಾಮ ಬರುವವರು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ ಈ ಒಂದು ಯುದ್ಧಕ್ಕೆ ಸಿಂಧೂರ ಅನ್ನುವಂತ ಹೆಸರಿಟ್ಟಿದ್ದಾರೆ ಲಲಿತಾ ಸಹಸ್ರನಾಮದ ಆರಂಭದಲ್ಲಿ ಬರುತ್ತೆ ಸಿಂಧೂರಋಣ ವಿಗ್ರಹ ಅಂತೇಳಿ ಭಾರತ ಮಾತೆಯ ವಿಗ್ರಹಕ್ಕೆ ಸಿಂಧೂರವನ್ನ ನಾವೆಲ್ಲರೂ ಒಟ್ಟಾಗಿಡೋಣ ಲಲಿತಾ ಸಹಸ್ರನಾಮ ಪಾರಾಯಣವನ್ನೂ ಸಹ ಮಾತೆಯರು ಬರುವವರು ಎಲ್ಲರೂ ಒಟ್ಟಾಗಿ ಗುಂಪು ಗುಂಪಾಗಿ ಕುಚ್ಕೊಂಡು ದೇಶಕ್ಕಾಗಿ ಲಲಿತಾ ಸಹಸ್ರನಾಮ ಪಾರಾಯಣ ಮನ್ಯು ಸೂಕ್ತ ಬರುವವರು ಮನ್ಯು ಸೂಕ್ತ ಪಾರಾಯಣ ಕೊನೆಯ ಒಂದು ಮಂತ್ರವನ್ನಾದರೂ ಮತ್ತೊಮ್ಮೆ ಹೇಳ್ತೇನೆ ಈ ಒಂದು ಜಪವನ್ನು ಮಾಡುವುದರ ಮುಖಾಂತರವಾಗಿ ನಮ್ಮ ಶತ್ರುಗಳಿಗೆ ಸೋಲಾಗಬೇಕು ಭಾರತದ ಎಲ್ಲ ಸೈನಿಕರಿಗೂ ಸಹ ಇದರಿಂದ ಜಯ ಆಗಬೇಕು ಭಾರತ ಮಾತೆಗೆ ಜಯ ಆಗಬೇಕು ಜೊತೆಯಲ್ಲಿ ಮೃತ್ಯುಂಜಯ ಜಪವನ್ನು ಸಹ ಆಯುಷ್ಯ ಜಪವನ್ನು ಸಹ ಮಾಡೋಣ ಎಲ್ಲ ಸೈನಿಕರಿಗೂ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಒಂದು ಜಪ ಅನುಷ್ಠಾನವನ್ನು ಇವತ್ತಿಂದ ಆರಂಭ ಮಾಡೋಣ ಅಂತ ಹೇಳಿ ಎಲ್ಲ ಸಂಘ ಸಂಸ್ಥೆ ನಮ್ಮ ಪುರೋಹಿತ ಪರಿಷತ್ ಆಗಿರಬಹುದು ಬ್ರಾಹ್ಮಣ ಮಹಾಸಭಾ ಆಗಿರಬಹುದು ಎಲ್ಲ ದೇವಸ್ಥಾನದ ಟ್ರಸ್ಟ್ ಎಲ್ಲ ಸಂಘ ಸಂಸ್ಥೆಯು ನಾವು ಒಟ್ಟಾಗಿ ಪ್ರಾರ್ಥನೆಯನ್ನು ಮಾಡೋಣ ಜೈ ಹಿಂದ್ ಭಾರತ್ ಮಾತಾ ಕಿ ಜೈ